ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಇವತ್ತು ದೇಶದಲ್ಲಿ ಬಹಳಷ್ಟು ಚರ್ಚೆ ಆಗ್ತಕ್ಕಂಥದ್ದು ಅಂದ್ರೆ ರಾಹುಲ್ ಗಾಂಧಿ ಅವರ ದ್ವಿಪೌರತ್ವ. ಯಾಕೆಂದ್ರೆ ಅವರು ಬ್ರಿಟನ್ ಪೌರತ್ವವನ್ನು ಪಡೆದಿದ್ದಾರೆ ಅನ್ನುವಂಥ ಚರ್ಚೆಗಳು ಆರಂಭ ಆಗಿದೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ನಮ್ಮ ಕರ್ನಾಟಕ ಮೂಲದ ವಿಘ್ನೇಶ್ ಶಿಶಿರ್ ಅನ್ನೋರು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಅರ್ಜಿ ಸಲ್ಲಿಸಿದ್ದಾರೆ. ಏನು ಅಂದ್ರೆ, ನಮ್ಮ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಸಂಸದ ರಾಹುಲ್ ಗಾಂಧಿ ಅವರು ಬ್ರಿಟನ್ ಪ್ರಜೆಯಾಗಿದ್ದಾರೆ, ಬ್ರಿಟನ್ನದ್ದು ಸಿಟಿಜನ್ಶಿಪ್ ತಗೊಂಡಿದ್ದಾರೆ. ಅವ್ರದ್ದು ಇಲ್ಲಿ ಭಾರತದಲ್ಲಿ ಕೂಡ ಇದೆ, ಸಿಟಿಜನ್ಶಿಪ್ ಭಾರತದಲ್ಲಿ ಇದೆ, ದ್ವಿ ಪೌರತ್ವ ಇರೋ ಹಾಗಿಲ್ಲ. ಸೊ ಹಾಗಾಗಿ ಅವರು ಬ್ರಿಟನ್ನದ ಪೌರತ್ವವನ್ನು ತಗೊಂಡಿದ್ದಕ್ಕೆ ಸಂಸದ ಸ್ಥಾನದಿಂದ ಕೆಳಗಿಳಿಸಬೇಕು ಮತ್ತು ಈ ಬಗ್ಗೆ CBI ತನಿಖೆ ನಡೆಸಬೇಕು ಅಂತ ಹೇಳಿ ಅವರು ಅಲಹಾಬಾದ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅಲಹಾಬಾದ್ ಕೋರ್ಟ್ ಏನು ಹೇಳಿದೆ, ಇದನ್ನ ಇವರ ಅರ್ಜಿಯನ್ನ ವಿಚಾರಣೆ ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ, ಅಂದ್ರೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಅವರು ಒಂದು ಸೂಚನೆ ಕೊಟ್ಟಿದ್ದಾರೆ. ಡಿಸೆಂಬರ್ 19, 2024ರ ಒಳಗೆ ಈ ಬಗ್ಗೆ ವರದಿ ಕೊಡಬೇಕು ಅಂತ ಈಗ ಚರ್ಚೆ ಆಗ್ತಾ ಇದೆ ಹೀಗೆ. ಸೊ ಆ ನಿಟ್ಟಿನಲ್ಲಿ ಪೌರತ್ವ ಅಂದ್ರೆ ಏನು, ಭಾರತದ ಸಂವಿಧಾನ ಏನ್ ಹೇಳುತ್ತೆ, ನಾವು ಚರ್ಚೆ ಮಾಡೋಗೋಸ್ಕರ ಇವತ್ತು ನಮ್ಮ ರಾಜ್ಯ ವಕೀಲರ ಪರಿಷತ್, ಅಂದ್ರೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಬೆಂಗಳೂರು, ಇದರ ಸದಸ್ಯರು ಹಾಗೂ ನ್ಯಾಯವಾದಿಗಳು, ರಾಜ್ಯ ಕಾನೂನು ಪ್ರಕೋಷ್ಠ ರಾಜ್ಯ ಸಂಚಾಲಕರು ಅಂದ್ರೆ ಬಿಜೆಪಿ S.S. ಮಿಟ್ಟಲ್ಕೋಡ್ ಅವರು ಬಂದಿದ್ದಾರೆ. ಅವರನ್ನ ನಿಮ್ಮ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ಸರ್ ನಮಸ್ಕಾರ.
ನಿಮ್ಮ ಪರಿಚಯ.
ನಾನು ಇವತ್ತಿನ ದಿವಸ ಆಸ್ಕ್ ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ನನ್ನ ಒಂದು ವೈಯಕ್ತಿಕ ಪರಿಚಯ ಏನಂದರೆ, S.S. Mittalkodu ವಕೀಲರಿದ್ದು ಹಾಗೂ ಈಗ ಸುಮಾರು 2011ರಿಂದ ಇಲ್ಲಿವರೆಗೂ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯನಾಗಿ ಹಾಗೂ ಭಾರತೀಯ ಜನತಾ ಪಕ್ಷದ ಕಾನೂನು ಪ್ರಕೋಷ್ಠದ ಮಾಜಿ ಸಂಚಾಲಕನಾಗಿ ನಾನು 3 ವರ್ಷ ಸಂಚಾಲಕನಾಗಿ ಕೆಲಸ ಮಾಡಿದ್ದೀನಿ. ಇವತ್ತಿನ ದಿವಸ ನಿಮಗೆಲ್ಲರಿಗೂ ಈ ಒಂದು ಪೌರತ್ವ ಅಂದ್ರೇನು, ಭಾರತ ಸಂವಿಧಾನ ಅಂದ್ರೇನು ತಿಳಿಸ್ಲಿಕ್ಕೆ ನಾನು ಉತ್ಸುಕನಾಗಿದ್ದೀನಿ ಅಂತ ಇವತ್ತಿನ ದಿವಸ ಆಸ್ಕ್ ನ್ಯೂಸಿನ ಎಲ್ಲ ಪ್ರೇಕ್ಷಕರಿಗೂ ನನ್ನ ಅನಂತ ಅನಂತ ನಮಸ್ಕಾರ ತಿಳಿಸ್ತಾ ಇದ್ದೇನೆ.
ಸರ್, ಈಗ ನಮಗೆ ಮೊದಲೇದು, what is mean by citizenship? ಪೌರತ್ವ ಅಂದ್ರೆ ಏನು?
ನೋಡಿ, ಈಗ ಭಾರತದ ಸಂವಿಧಾನ ಅಂತಿದೆ, ರಾಜಕೀಯ ಮತ್ತು ಸಹಕಾರ ಅಂತ. ಇದರಲ್ಲಿ ಸಿಟಿಜನ್ಶಿಪ್ ಅಂದ್ರೆ ಏನು ಅನ್ನೋದನ್ನ ಸೆಕ್ಷನ್ 5 ಹೇಳುತ್ತೆ. 5 ಏನು ಹೇಳುತ್ತೆ ಅನ್ನೋದನ್ನ ನಿಮಗೆ ಸವಿವರವಾಗಿ ನಾನು ಹೇಳ್ತಾ ಇದ್ದೀನಿ ಈಗ. ಸೆಕ್ಷನ್ 5, ಸಂವಿಧಾನದ ಪ್ರಾರಂಭದಲ್ಲಿ ನಾಗರಿಕತ್ವ.
ಈ ಸಂವಿಧಾನದ ಪ್ರಾರಂಭದಲ್ಲಿ ಭಾರತದ ರಾಜ್ಯ ಕ್ಷೇತ್ರದಲ್ಲಿ ಆದಿವಾಸವುಳ್ಳ ಭಾರತ ರಾಜ್ಯ ಕ್ಷೇತ್ರದಲ್ಲಿ ಹುಟ್ಟಿರ್ಬೇಕು ಅವರು. ನಮ್ಮ ಭಾರತ ದೇಶ ಏನಿದೆಯಲ್ಲ, ಇಲ್ಲಿ ಹುಟ್ಟಿದ್ರೆ ಅವ್ರಿಗೆ ಪೌರತ್ವ ತಾನಾಗೆ ಸಿಗತ್ತೆ. ಅದರ ಜೊತೆಗೆ ತನ್ನ ತಾಯಿಯಾಗಲಿ ತಂದೆಯಾಗಲಿ ಭಾರತದ ರಾಜ್ಯ ಕ್ಷೇತ್ರದಲ್ಲಿ ಹುಟ್ಟಿದ ಅಥವಾ ಸಂವಿಧಾನ ಪ್ರಾರಂಭಕ್ಕೆ ನಿಕಟ ಪೂರ್ವದಲ್ಲಿ 5 ವರ್ಷಗಳವರೆಗೆ ಕಡಿಮೆ ಇಲ್ಲದಷ್ಟು ಕಾಲದಿಂದ ಭಾರತ ರಾಜ್ಯ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ವಾಸಿಯಾಗಿರುವ ಪ್ರತಿಯೊಬ್ಬ ವ್ಯಕ್ತಿಯು ಭಾರತದ ನಾಗರಿಕನಾಗಿರ್ತಕ್ಕದ್ದು ಅಂತ ನಮ್ಮ ಭಾರತದ ಸಂವಿಧಾನದ ಪರಿಚ್ಛೇದ 5 ಸೆಕ್ಷನ್ ಇದು ನಿಖರವಾಗಿ ಹೇಳುವುದನ್ನ ಮಾಡ್ತಾ ಇದೆ.
ಓಕೆ, ಈಗ ನಮ್ಮ ಭಾರತದ ನಾವು ಸಿಟಿಜನ್ಶಿಪ್ ತಗೊಂಡಾದ್ಮೇಲೆ, ಪೌರತ್ವ ನಮಗೆ ಸಿಕ್ಕಾದ ಮೇಲೆ, ಬೈ ಬರ್ತ್ ನಮಗೆ ಸಿಗತ್ತೆ, ಇಲ್ಲಿ ನಮ್ಮ ಪೂರ್ವಜರಿರ್ತಾರೆ ಹಿಂಗೆ. ಬೇರೆ ದೇಶದ ನಾವು ಪೌರತ್ವ ತಗೊಳ್ಳಿಕ್ಕೆ ಸಾಧ್ಯತೆ ಇದೇನಾ?
ಅಂದ್ರೆ ಬೇರೆ ಸಾಧ್ಯತೆ ಇದ್ರೂ ಸಹ ಅವ್ರಿಗೆ ಪರಿಪೂರ್ಣವಾಗಿ ಬರಲ್ಲ.
ಓಕೆ
ರಾಜಕೀಯವಾಗಿ ವ್ಯಾಪಾರ ದೃಷ್ಟಿಯಿಂದ ಮಾತ್ರ ಬರುತ್ತೆ.
ಓಕೆ
ಪರಿಪೂರ್ಣವಾಗಿ ನಾವು ಅಲ್ಲಿ ಸಂವಿಧಾನ ಪ್ರಕಾರ ನಾಗರಿಕತ್ವ ತಗೊಳ್ಳಿಕ್ಕೆ ಬರಲ್ಲ.
ಓಕೆ
ನಮ್ಮ ದೇಶದಲ್ಲಿ ಆಗಲಿ ಬೇರೆ ದೇಶದಲ್ಲಿ ಆಗಲಿ.
ಹಾ
ಕೆಲವೊಂದು ರಾಜ್ಯದಲ್ಲಿ 2 ದ್ವಿಸದಸ್ಯತ್ವ ಪಡೆದುಕೊಳ್ಬಹುದು ಅಂತ ಇದೆ.
ಹಾ ಇಸ್ರೇಲ್ ಮತ್ತು ಪಾಕಿಸ್ತಾನ ಇದೆ.
ಅಲ್ಲಿ ಸಂವಿಧಾನದ ಪ್ರಕಾರ ನಡ್ಕೊಳ್ಬೇಕಾಯ್ತು. ಎಸ್, ಅಲ್ಲಿ 2 ಮಾತ್ರ ದ್ವಿಸದಸ್ಯವನ್ನು ಪಡಿಬೋದು ಅಂತ ಅಲ್ಲಿ ಸಂವಿಧಾನ ಹೇಳುತ್ತೆ.
ಓಕೆ ಓಕೆ
ಬಟ್ ನಮ್ಮ ಸಂವಿಧಾನಕ್ಕೆ ಬಂದಾಗ ಒಂದೇ ನಾಗರಿಕತ್ವ ಇರಬೇಕು ಅನ್ನೋದನ್ನ ನಮ್ಮ ಸಂವಿಧಾನ ಸ್ಪಷ್ಟವಾಗಿ ಸೆಕ್ಷನ್ 5 ಹೇಳುತ್ತೆ.
ಈಗ ಈ OCIಗಳಿಗೆ ಕೊಡ್ತಾರಲ್ಲ, ಕಾರ್ಡ್ ಕೊಡ್ತಾರ, ಅಂದ್ರೆ ಬೇರೆ ಬಿಸ್ನೆಸ್ ಮಾಡಿ ಬೇರೆ ಬೇರೆ ನಮ್ಮ ಬಾಂಗ್ಲಾ ಮತ್ತು ಪಾಕಿಸ್ತಾನ ಬಿಟ್ಟು ಬೇರೆ ದೇಶದವ್ರು ಇಲ್ಲಿ ಭಾರತಕ್ಕೆ ಬಂದ್ರೆ ಅವ್ರಿಗೆ ಇಲ್ಲಿ ಇರ್ಲಿಕ್ಕೆ ಅವಕಾಶ ಕೊಡ್ತಾರೆ. ಆದ್ರೆ ಅವ್ರಿಗೆ ಮತ ಹಾಕೋಕೆ ಅಧಿಕಾರ ಇಲ್ಲ, ಚುನಾವಣೆಗೆ ನಿಲ್ಲೋಕೆ ಅಧಿಕಾರ ಇಲ್ಲ, ಬಟ್ ವ್ಯಾಪಾರ ಮಾಡ್ಬೋದು.
ಅವರು ವ್ಯಾಪಾರ ಮಾಡ್ಬೋದು, ಶಿಕ್ಷಣ ಮಾಡ್ಬೋದು.
ಓಕೆ
ಅವ್ರ ಮಕ್ಕಳಿಗಾಗಲಿ ಅವ್ರಿಗಾಗಲಿ ಶಿಕ್ಷಣವನ್ನು ವ್ಯಾಪಾರವನ್ನು ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ. ಅವ್ರು ಇಲ್ಲಿ ಭೂಮಿಯನ್ನು ಹೊಂದುವಂತ ಅವಕಾಶ ಇಲ್ಲ.
ಓಕೆ
ಅದ್ರ ಜೊತೆಗೆ ಇವತ್ತಿನ ದಿವಸ ನಮ್ಮದು ಪ್ರಜಾಪ್ರಭುತ್ವ ಇರೋದ್ರಿಂದ ರಾಜಕೀಯವಾಗಿ ಯಾವುದೇ ಒಂದು ಪಕ್ಷದಿಂದ ಚುನಾಯಿತರಾಗಲಿಕ್ಕೂ ಅವ್ರಿಗೆ ನಾಮಿನೇಷನ್ ಮಾಡುವಂತ ಹಕ್ಕು ಇಲ್ಲ.
ಓಕೆ
ಅದ್ರ ಜೊತೆಗೆ ಅವ್ರು ಯಾವ ಬಿಸ್ನೆಸ್ಸಿಗೆ ಬಂದಿರ್ತಾರ ಆ ಬಿಸ್ನೆಸ್ ಅನ್ನು ಮಾತ್ರ ಮಾಡ್ಲಿಕ್ಕೆ ಅವ್ರಿಗೆ ಪೌರತ್ವವನ್ನು ನೀಡಿರ್ತಾರೆ.
ಓಕೆ
OCI ಅಂತ.
ಹಾ OCI ಅಂತೇಳಿ.
ಹಾ,
ಹಾ, ಎಸ್. ಈಗ ಸರ್ ನಮ್ಗೆ ಈಗ ದ್ವಿ ಪೌರತ್ವದ ಪ್ರಶ್ನೆ ಬಂದಿದೆ. ಈಗ ರಾಹುಲ್ ಗಾಂಧಿ ಅವರ ಮೇಲೆ ಒಂದು ಆರೋಪ ಅಥವಾ ಒಂದೇನೋ ಚರ್ಚೆ, ಒಂದು ಇದೇನೋ ಇಲ್ಲೋ ಅದು ತನಿಖೆಯ ನಂತರ ಗೊತ್ತಾಗತ್ತೆ.
ಹೌದು
ಈಗ ಅವ್ರು ಬ್ರಿಟನ್ ದೇಶದ ಅಥವಾ ಬ್ರಿಟನ್ದ ಸಿಟಿಜನ್ಶಿಪ್ ತಗೊಂಡಿದ್ದಾರೆ ಅನ್ನುವಂತಿದೆ.
ಹೌದು.
ಸಪೋಸ್ ಅವರು ತಗೊಂಡಿದ್ರೆ ಏನಾಗತ್ತೆ?
ನೋಡ್ರಿ, ಈಗ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊ, ನಾವು ಭಾರತ ದೇಶದ ಪ್ರಜೆ ಆದ್ಮೇಲೆ ನಮ್ಮ ಸಂವಿಧಾನದ ಪ್ರಕಾರ ನಾವು ನಡ್ಕೊಳ್ಳೋದು ನಮ್ಮ ಹಕ್ಕು.
ಓಕೆ
ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಇರುತ್ತೆ.
ಓಕೆ
ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಅವರು ನಮ್ಮ ಭಾರತ ದೇಶದ ನಾಗರಿಕತ್ವವನ್ನು ಪಡೆದ ಮೇಲೆ ಮತ್ತೊಂದಲ್ಲಿ ತಗೊಂಡ್ರೆ ಅದು ಅಫೆನ್ಸ್ ಆಗುತ್ತೆ.
ಓಕೆ
ನಮ್ಮ ಭಾರತ ದೇಶದ ಕಾನೂನು ಪ್ರಕಾರ ಅದು ತಪ್ಪು ಆಗುತ್ತೆ.
ತಪ್ಪು ಹೆಂಗೆ? ನೀವು ಆರ್ಟಿಕಲ್ 9 ಏನು ಹೇಳುತ್ತೆ?
9ರಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ ಅವರು, ಸ್ವ ಇಚ್ಛೆಯಿಂದ ವಿದೇಶದ ರಾಜ್ಯದ ನಾಗರಿಕತ್ವ ಪಡೆಯದವರು ಭಾರತದ ನಾಗರಿಕರಲ್ಲ.
ಓಕೆ ಓಕೆ
ಒಬ್ಬರಿಗೆ ಒಂದು ನಾಗರಿಕತ್ವ ಅನ್ನೋದು ನಮ್ಮ ಸಂವಿಧಾನದಲ್ಲಿ ಇರುತ್ತೆ.
ಓಕೆ
ಆರ್ಟಿಕಲ್ 9, ಭಾರತದ ಸಂವಿಧಾನದ ಪ್ರಕಾರ ಸೆಕ್ಷನ್ 9 ಏನ್ ಹೇಳ್ತಾ, ಅವ್ರು ಮತ್ತೊಂದು ದೇಶದ ಏನಾದರೂ ಪ್ರಜೆ ಆದ್ರೆ ಅಂದ್ರೆ ನಮ್ಮ ದೇಶದ ಪ್ರಜೆ ಅಲ್ಲ ಅನ್ನುವಂಥದ್ದನ್ನ, ನಾಗರಿಕರಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಅದನ್ನು ನಿಮ್ಮೆಲ್ಲ ಒಂದು ವೀಕ್ಷಕರಿಗೆ ಓದಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆರ್ಟಿಕಲ್ ಏನ್ ಹೇಳುತ್ತೆ ಅಂದ್ರೆ, ಯಾರೇ ವ್ಯಕ್ತಿಯು ಸ್ವ ಇಚ್ಛೆಯಿಂದ ಯಾವುದೇ ವಿದೇಶಿ ರಾಜ್ಯದ ನಾಗರಿಕತ್ವವನ್ನು ಪಡೆದಿದ್ದರೆ ಅನುಚ್ಛೇದ 5 ಆಧಾರದ ಮೇಲೆ ಅವನು ಭಾರತದ ನಾಗರಿಕ ನಾಗತಕ್ಕದ್ದಲ್ಲ, ಅಥವಾ 6ನೇ ಅನುಚ್ಛೇದ ಅಥವಾ 8ನೇ ಅನುಚ್ಛೇದ ಆಧಾರದ ಮೇಲೆ ಅವನನ್ನು ಭಾರತದ ನಾಗರಿಕನೆಂದು ಭಾವಿಸತಕ್ಕದ್ದಲ್ಲ ಅಂತ ಸ್ಪೆಸಿಫಿಕ್ ಆಗಿ ಭಾರತ ಸಂವಿಧಾನದ ಆರ್ಟಿಕಲ್ 9 ಸ್ಪಷ್ಟವಾಗಿ ಹೇಳುತ್ತೆ.
ಓಕೆ.
ಅವರು ಬೇರೆ ದೇಶದ, ಬ್ರಿಟನ್ ದೇಶದ ತಗೊಂಡಿದ್ದಾದ್ರೆ ಅವರು ನಮ್ಮ ದೇಶದ ನಾಗರಿಕರಲ್ಲ ಅನ್ನೋದು ಸಂವಿಧಾನದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತೀಗ ರಾಹುಲ್ ಗಾಂಧಿ ಅವರು ಯಾವಾಗಲೂ ನಮ್ಮ ಭಾರತ ದೇಶದ ಸಂವಿಧಾನವನ್ನು ಹಿಡ್ಕೊಂಡೇ ಓಡಾಡ್ತಿರ್ತಾರೆ. ಪಾರ್ಲಿಮೆಂಟ್ ಲೋಕಸಭೆಯಲ್ಲಿ ಕೂಡ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ, ತೋರಿಸುವಾಗ, ಮಾಡುವಾಗ ಮತ್ತೆ ಅವ್ರು ಇದನ್ನು ತಿಳ್ಕೊಂಡಿರ್ಲಿಲ್ವಾ ಅಂತ.
ಅವರು ನಾವು ಮೊನ್ನೆ ಸಾಕಷ್ಟು ವೀಕ್ಷಕರು ತಾವು ನೋಡಿರ್ಬೋದು, ನಾವು ನೋಡಿದ್ವಿ ಮತ್ತು ನಮ್ಮ ಸಂವಾದದಲ್ಲಿರ್ತಕ್ಕಂಥವ್ರು ನೋಡಿರ್ಬೇಕು. ಲಾಸ್ಟ್ ಟೈಮ್ ಅವರು ಪ್ರಧಾನಮಂತ್ರಿಯವರು ಸಂವಿಧಾನ ಓದಿದಾರೋ ಇಲ್ಲೋ ಅನ್ನುವಂಥ ಸಂಶಯವನ್ನು ಪಟ್ಟರು.
ಓಕೆ
ಪ್ರಧಾನಮಂತ್ರಿಯವರು ಯಾವುದೇ ದ್ವಿ ನಾಗರಿಕತ್ವವನ್ನು ಪಡೆದಿಲ್ಲ.
ಓಕೆ.
ಅದರ ಜೊತೆಗೆ ರಾಹುಲ್ ಗಾಂಧಿ ಅವರು ಹುಟ್ಟಿದ್ದೇ ಒಂದು ದೊಡ್ಡ ಕುಟುಂಬದಲ್ಲಿ, ಅವರು ಇದನ್ನು ಓದಿಲ್ಲ, ತಿಳ್ಕೊಂಡಿಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ ಸರ್, ಈಗ ನೆಹರೂರವರು ಅವರು 17 ವರ್ಷ ಪ್ರಧಾನಿ ಆದವರು. ಇನ್ನು ಇವರ ಅಜ್ಜಿ ಇಂದಿರಾ ಗಾಂಧಿ 16.5 ವರ್ಷ ಪ್ರಧಾನಿ ಆದವರು. ರಾಜೀವ್ ಗಾಂಧಿ ಅವರು 5 ವರ್ಷ, 5-6 ವರ್ಷ ಪ್ರಧಾನಿ ಆದವರು. ಹೌದಾ? ಅವ್ರ ತಾಯಿ ಸೋನಿಯಾ ಗಾಂಧಿ ಅವರು ನಮ್ಮ AICC president ಆದವರು. ಇವತ್ತು ರಾಜ್ಯಸಭಾ ಮೆಂಬರ್ ಇದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ. ಇಷ್ಟು ಇದ್ದು ಅದ್ರ ಜೊತೆಗೆ ರಾಹುಲ್ ಗಾಂಧಿ ಅವರು ಸ್ವತಃ MP ಆದವರು, ಈಗ ವಿಪಕ್ಷ ನಾಯಕರವರು ಲೋಕಸಭೆಯದ್ದು.
ಹೌದು ಹೌದು.
ಹೌದಾ? ಅವ್ರಿಗಿಷ್ಟು ತಿಳುವಳಿಕೆ ಇರಲ್ವಾ ಅಂತ.
ಅವರು ತಿಳುವಳಿಕಿದ್ರೆ ದ್ವಿ ಸದಸ್ಯವನ್ನು ಪಡಿತಿದ್ದಿಲ್ಲ.
ಓಕೆ
ಒಂದನೇದಾಗಿ ಅವ್ರು ಏನ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಸಾಕಷ್ಟು ನಾವು ಮೀಡಿಯಾದಲ್ಲಿ ಸಾಕಷ್ಟು ಅವರ ಒಂದು ಕುಚೇಷ್ಟೆಯನ್ನು ನಾವು ನೋಡ್ತೀವಿ.
ಓಕೆ.
ಕುಚೇಷ್ಟೆಯನ್ನು ಅವ್ರು ಯಾವ ರೀತಿ ಮಾಡ್ತಾರ, ಏನ್ ಮಾಡ್ತಾರ ಅಂತ ಗೊತ್ತಿಲ್ಲ. ನೀವು ಸಾಕಷ್ಟು ಸಂವಾದದಲ್ಲಿ ನೋಡ್ಬೋದು. ಯಾವುದೋ ಸ್ಕೂಲ್ನಲ್ಲಿ ಸಂವಾದ ಮಾಡಕ್ ಹೋಗಿರ್ತಾರ, ಅವ್ರು ಒಂದು ಕೇಳ್ತಕ್ಕಂಥ ಪ್ರಶ್ನೆ ಬೇರೆ, ಇವ್ರು ಆಡ್ತಕ್ಕಂಥ ಉತ್ತರ ಬೇರೆ. ಹಿಂಗಾಗಿ ಅವರು ಈ ಪ್ರತಿಯೊಬ್ಬ ನಾಗರಿಕನು ಭಾರತದ ಸಂವಿಧಾನ ಓದಬೇಕು, ತಿಳ್ಕೊಳ್ಬೇಕು ಅನ್ನೋದು ಪ್ರತಿಯೊಬ್ಬಂದು.
ಯಾಕಂದ್ರೆ ಇದು ಪ್ರಜಾಪ್ರಭುತ್ವದ ಭಗವದ್ಗೀತೆ ಅಂತಾರೆ ಇದನ್ನ, ಸಂವಿಧಾನ.
ಹೌದೌದು.
ಮತ್ತೆ ಇಡೀ ಜಗತ್ತಿಗೆ ಒಂದು ಮಾದರಿಯಾದಂತ ಪ್ರಜಾಪ್ರಭುತ್ವ ನಮ್ಮದು.
ಅವರು ನನ್ನ ಪ್ರಕಾರ ಇದು ಗೊತ್ತಿದ್ರು ಸಹ ಯಾರಿಗೂ ಏನೂ ಮಾಡೋಕ್ಕಾಗಿಲ್ಲ, ನನಗೆ ಗೊತ್ತಿಲ್ಲ ಅನ್ನೋಂಥ ಉದ್ದೇಶದೊಳಗ ದ್ವಿ ಪ್ರಜಾಪ್ರಭುತ್ವವನ್ನು ಪಡೆದಿರ್ಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ, ಈಗ ಸರಿ ಇರ್ಲಿ, ಇವತ್ತು ವಿಪಕ್ಷ ನಾಯಕರಾಗಿದ್ದಾರೆ ಲೋಕಸಭೆದ್ದು, MP ಸ್ಥಾನ ಉಳಿಸ್ಕೋಬೇಕು. ಹಂಗಾದಾಗ ಏನ್ ಮಾಡ್ತಾರೆ? ಸಪೋಸ್ ಬ್ರಿಟನ್, ಈಗೇನ್ ಬ್ರಿಟನ್ ತಗೊಂಡಿರಲ್ಲ, ಬ್ರಿಟನ್ ಪೌರತ್ವ ವಾಪಸ್ ಕೊಟ್ರೆ
ಇಲ್ಲ, ಬ್ರಿಟನ್ ವಾಪಸ್ ಕೊಟ್ಟರು ಈಗ ನಮ್ಗೆ ಉದಾಹರಣೆಗೆ ಹೇಳ್ಬೋದು ನಾವು. ಒಮ್ಮೆ ಏನಾದರೂ ನಾವು ಕದ್ವಿ ಅಂದ್ರೆ ವಾಪಸ್ ಕೊಟ್ಟರು ನಮ್ಮ ಮೇಲೆ ಆರೋಪ ಸುಳ್ಳಾಗಲ್ಲ. ನಮ್ಮ ನಾಗರಿಕತ್ವದ ಪ್ರಕಾರ, ನಮ್ಮ ದೇಶದ ಕಾನೂನು ಪ್ರಕಾರ ಅವ್ರು ಏನು ತಪ್ಪು ಮಾಡಿದಾರೋ ಅದಕ್ಕೆ ಶಿಕ್ಷೆಯನ್ನು ಅನುಭವಿಸ್ಲೇಬೇಕು.
ಓಕೆ ಓಕೆ
ಈಗ ಅವರು ನಮ್ಮ ದೇಶದ ಕಾನೂನನ್ನ ನಾಗರಿಕತ್ವವನ್ನು ಪಡೆದ ಮೇಲೆ ನಮ್ಮ ದೇಶದ ನಾಗರಿಕತ್ವದ ಪ್ರಕಾರ ಅವರು ಎಲೆಕ್ಷನ್ ಆಗಿದ್ದಾರೆ, MP ಆಗಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಮತ್ತು ಚುನಾವಣಾ ಅಧಿಕಾರಿಗೆ ತಮ್ಮದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಅಫಿಡೇಟ್ ಕೊಟ್ಟಿರ್ತಾರೆ.
ಅಫಿಡವಿಟ್ನಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ ನಮ್ಮ ಕುಟುಂಬದ್ದು.
ಹೌದು.
ಓನ್ಲಿ ರಾಹುಲ್ ಗಾಂಧಿ ಒಬ್ಬನೇ ಅಲ್ಲ, ಅವ್ರ ತಂದೆ, ಅವ್ರ ತಾಯಿ, ಅವ್ರ ಅಕ್ಕ, ಅವ್ರ ಆಸ್ತಿ ಎಲ್ಲ ಮಾಹಿತಿನೂ ಯಾವ ರೀತಿಯಾಗಿ ಪ್ರಾಪರ್ಟಿ ಬಂತು ಏನೋ ಎಲ್ಲವನ್ನೂ ಕೊಡ್ತಾರೆ.
ಯಂಗ್ಸಿಸ್ಟರ್ ಎಲ್ಲ.
ಅದ್ರ ಜೊತೆಗೆ ನಾಗರಿಕತ್ವದ್ದು ಹೇಳ್ಬೇಕಾಗತ್ತೆ.
ಹೌದು.
ಅಲ್ಲಿ ಅವ್ರು ತಪ್ಪು ಮಾಡಿದಾರಂದ್ರೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕಾಗತ್ತೆ.
ಮತ್ತೆ ಅಲ್ಲಿ ಏನು ಚುನಾವಣಾ ಅಧಿಕಾರಿ ಎದುರಿಗೆ ಅವರು ಪ್ರಮಾಣ ಮಾಡಿರ್ತಾರೆ, ಈ ಕೆಳಗೆ ಎಲ್ಲ ಮಾಹಿತಿ ಸತ್ಯ ಇದೆ.
ಓದ್ತು. ಹೌದು ಹೌದೌದು. ಅದು ತನಿಖೆ ಆಯಿತು ಅಂದ್ರೆ, ತನಿಖೆಯಲ್ಲಿ ಅವರು ದ್ವಿ ನಾಗರಿಕತ್ವ ಪಡೆದಿದ್ದೇ ಕರೆ ಆದ್ರೆ ಅವರು ಆ ಏನ್ ನಮ್ಮ ಕಾಯ್ದೆ ಇದೆ ಇಲ್ಲ, ನಮ್ಮ ದೇಶದ ಕಾಯ್ದೆ ಪ್ರಕಾರ ಅವರು ಶಿಕ್ಷೆಯನ್ನು ಅನುಭವಿಸಲೇಬೇಕಾಗತ್ತೆ ಅನ್ನೋದು ಸ್ಪಷ್ಟವಾಗಿ ನಮ್ಮ ಭಾರತದ ಸಂವಿಧಾನ, ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ಕಾನೂನುಗಳು ಸ್ಪಷ್ಟವಾಗಿ ಹೇಳ್ತವೆ.
ಇದು ಒಂದು ರಾಜಕೀಯ ಪ್ರೇರಿತ ಅಂತಾರೆ, ಹೌದಾ?
ರಾಜಕೀಯ ಪ್ರೇರಿತ ಅಂತ ಮಾತಾಡ್ಲಿಕ್ಕೆ ಮಾತ್ರ ಇರುತ್ತೆ, ಬಟ್ ನಮ್ಮ ಕಾನೂನು ಚೌಕಟ್ಟಿನಲ್ಲಿ ಬಂದಾಗ ರಾಜಕೀಯ ಪ್ರೇರಿತ ಇರಲ್ಲ.
ಅಲ್ಲ, ಏನೋ ಹೇಳ್ಬೋದು, ಏನೋ ಕೇಳ್ಬೋದು, ಬಟ್ ಇದು ದಾಖಲೆ ಅಲ್ಲ ಸರ್. ಸಿಟಿಸನ್ಶಿಪ್ ತಗೋತಾರೆ ಇನ್ನೊಂದು ಬ್ರಿಟನ್ ದೇಶದ್ದು, ನಮ್ಮ ದೇಶದಲ್ಲಿ ಅವರು ಒಬ್ಬ ಸಿಟಿಸನ್ ಆಗಿ.
ಈಗ ಅದು ತನಿಖೆ ಹಂತದಲ್ಲಿದೆ. ತನಿಖೆ ಸಂಪೂರ್ಣ ಆದ್ಮೇಲೆ ಅವರು ಪಡೆದಿದ್ದು ನಿಜ ಅಂತ ಪ್ರೂವ್ ಆದ್ರೆ ಅದಕ್ಕೇನು ಕಾಯ್ದೆಯೊಳಗೆ ಶಿಕ್ಷೆ ಅನುಭವಿಸ್ಬೇಕು, ಅವ್ರು ಅನುಭವಿಸ್ಲೇಬೇಕಾಗತ್ತೆ.
ಈ ಹಿಂದೆ ದೆಹಲಿ ಒಳಗೆ ಸುಬ್ರಹ್ಮಣ್ಯ ಸ್ವಾಮಿ ಅವರು ಇದ್ರ ಬಗ್ಗೆ ಅವರು ತಕರಾರು ತೆಗೆದಿದ್ದಾರೆ.
ಹೌದೌದು
ಇವ್ರಿಗೂ ಅವ್ರಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಹೌದೌದು
ಇವ್ರು ನೇರವಾಗಿ CBI ತನಿಖೆ ಆಗಲಿ ಅಂತ ಹೇಳಿದ್ದಾರೆ ವಿಘ್ನೇಶ್ ಶಿಶಿರ್ ಅವರು.
ಹೌದು
ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇವ್ರದ್ದು ಇದೆ, ಇವ್ರು ತಗೊಂಡಿದ್ದಾರೆ. ಅಲಹಾಬಾದ್ ಕೋರ್ಟ್ಗೆ ಯಾಕೆ ಹೋಗಿದ್ದೀನಿ ಅನ್ನೋದನ್ನು ಹೇಳಿದ್ದಾರೆ. ಉತ್ತರ ಪ್ರದೇಶದಿಂದ ರಾಜ್ಯದಿಂದ ಆರಿಸಿ ಬಂದಾರ ಅವರು, ರಾಯಲ್ ಬರೇಲಿ.
ಹೌದು
ಸೊ ಹಾಗಾಗಿ ಅಲ್ಲಿ ಕೋರ್ಟಿಗೆ ನಾನು ಅರ್ಜಿ ಸಲ್ಲಿಸಿದ್ದೀನಿ.
ಹೌದು. ಈಗ ನಮ್ಮಲ್ಲಿ ಕಾನೂನಲ್ಲಿ ಎಲ್ಲರಿಗೂ ಅವಕಾಶ ಇದೆ.
ಹ್ಮ್ ಸರ್.
ಈಗ ನಾವು ಉತ್ತರ ಪ್ರದೇಶದಲ್ಲೂ ಮಾಡ್ಬೋದು, ದೆಹಲಿಯಲ್ಲೂ ಮಾಡ್ಬೋದು. ಬಟ್ ಅವರು ಆಯ್ಕೆಯಾಗಿದ್ದು ಸಂಸದೀಯ ಸದಸ್ಯನಾಗಿರೋದು ಅಲ್ಲಿಂದ. ಅವರು ದ್ವಿ ನಾಗರಿಕತ್ವ ಪಡೆದಾಗ ಅಲ್ಲಿ ಮಾಡ್ಲಿಕ್ಕೆ ಅವಕಾಶ ಇರಲ್ಲ. ಅಲ್ಲಿಂದ ಮೂಲ ಇದೆ ಅಂತೇಳಿ ಉತ್ತರ ಪ್ರದೇಶದಲ್ಲಿ ಅವ್ರು ಹಾಕಿದ್ದಾರೆ. ಹಾಕಿದ್ದು ಕರೆಕ್ಟ್ ಆಗಿದೆ. ಅದು ಕೋರ್ಟ್ ಒಂದು ತನಿಖೆಯನ್ನು ಮಾಡಿ ಅದಕ್ಕೆ ಸೂಕ್ತ ಕಾನೂನು ಕ್ರಮವನ್ನು ಅವ್ರ ಮೇಲೆ ಜರುಗಿಸಲಿಕ್ಕೆ ಮುಂದಾಗ್ಬೋದು ಅಂತ ನಾನು.
ಇನ್ ಕೇಸ್ ಇದು ಏನೋ ಅವರು ಎರಡೂ ಕಡೆ ಡ್ಯುಯಲ್ ಸಿಟಿಸನ್ಶಿಪ್ ತಗೊಂಡಾರಂತ ಗೊತ್ತಾದ್ರೆ, ಸಾಬೀತಾದ್ರೆ ಅವ್ರ ಸ್ಥಾನಮಾನ ಏನಾಗ್ಬೋದು?
ಎಲ್ಲ ಸ್ಥಾನಮಾನಗಳು ಹೋಗ್ತವೆ.
ಹೌದಲ್ಲ?
ನಮ್ಮ ಕಾನೂನು ಇವತ್ತೇನು ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಇದೆ, ಸಂವಿಧಾನ ಪ್ರಕಾರ ಏನು ಕಾನೂನುಗಳಿದಾವಲ್ಲ ಅವೆಲ್ಲ ಕಾನೂನುಗಳನ್ನ ಅಧ್ಯಯನ ಮಾಡಲಾಗಿ ಅವ್ರು ಏನು ಇವತ್ತಿನ ದಿವಸ ಚುನಾವಣೆ ನಿಂತಿದ್ದಾರೆ, ವಿರೋಧ ಪಕ್ಷ ನಾಯಕ ಆಗಿದ್ದಾರೆ, ಏನು ನಮ್ಮ ಭಾರತದ ನಾಗರಿಕತ್ವದ ಪರವಾಗಿ ಅವರು ಸೌಲಭ್ಯಗಳನ್ನ ಪಡ್ಕೊಡಿದಾರ, ಅವೆಲ್ಲವೂ ವಾಪಸ್.
ಇವು ಅಷ್ಟ ಹೋಗ್ತಾವೋ ಮತ್ತೆ ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ?
ಅಲ್ಲ, ಪನಿಷ್ಮೆಂಟ್ ಯಾವಾಗಿದ್ರೂ ಇರೋದೇ.
ಓಕೆ.
ಈಗ ಅಡಿಕೆ ತುಡು ಮಾಡಿದ್ರು ಕಳ್ಳನೇ, ವಜ್ರ ತುಡು ಮಾಡಿದ್ರು ಕಳ್ಳನೇ.
ಹಾ.
ಅಡಿಕೆ ಏನಪ್ಪಾ 1 ರೂಪಾಯಿ ಇದ್ದಿದೆ, ಅದಕ್ಕೆ ಯಾಕೆ ಅಷ್ಟು ಪನಿಷ್ಮೆಂಟು ಅಂತಿಲ್ಲ. ವಜ್ರ 10 ಕೋಟಿ ರೂಪಾಯಿ ಅಂತ ಅದಕ್ಕೆ ಪನಿಷ್ಮೆಂಟ್ ಇಲ್ಲ. ತುಡುಗ ಅಂದ್ರೆ ಒಂದೇ, ಕಳ್ಳ ಅಂದ್ರೆ ಒಂದೇ, ಅಡಿಕೆ ತುಡು ಮಾಡಿದ್ರು ಕಳ್ಳನೇ, ವಜ್ರ ತುಡು ಮಾಡಿದ್ರು ಕಳ್ಳನೇ.
ಅಷ್ಟೇ.
ಈ ರೀತಿಯಾಗಿ ಅವರು ನಾಗರಿಕತ್ವ, ದ್ವೀಪದಿಯ ನಾಗರಿಕತ್ವವನ್ನು ಮುಚ್ಚಿಟ್ಟಿದ್ದಕ್ಕೆ ಅದಕ್ಕೇನು ಪನಿಷ್ಮೆಂಟ್ ಕಾಯ್ದೆ ಚೌಕಟ್ಟಿನಲ್ಲಿ ಏನಿದೆ ಅಷ್ಟು ಆಗ್ಲೇಬೇಕು.
ಇಲ್ಲ ಬಿಡು, ಹೋಗ್ಲಿ, ನಂದು ಇದು ವಿಪಕ್ಷ ನಾಯಕ ಹೋಗ್ಲಿ, MP ಹೋಗ್ಲಿ, ಇಷ್ಟೇ ಅನ್ಕೊಂಡು ಅಂತಿಲ್ಲ.
ಹಂಗನ್ಲಿಕ್ಕೆ ಬರಂಗಿಲ್ಲ. ಇವತ್ತಿನ ದಿವಸ ನಮ್ಮಲ್ಲಿ ಕಾನೂನು ನಮಗೆ ಜ್ಞಾನ ಇಲ್ಲ ಅಂತಂದ್ರೆ ಅದಕ್ಕೆ ನೋ ಎಕ್ಸ್ಕ್ಯೂಸ್.
ಓಕೆ ಓಕೆ
ಕಾನೂನು ಜ್ಞಾನ ಪಡ್ಕೋಬೇಕಾದ್ರೆ ಪ್ರತಿಯೊಂದು ಭಾರತದ ನಾಗರಿಕನ ಜವಾಬ್ದಾರಿ. ನಾವೇನೋ ಒಂದು ಘಟನೆ ಮಾಡಿ ನನಗೆ ಕಾನೂನಾಗಿ ಹಿಂಗೆ ಶಿಕ್ಷೆ ಐತೆ ಅಂತ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಬಿಡುವ ಹಾಗಿಲ್ಲ.
ಸಪೋಸ್ ಈಗ ರಾಯಭಾರಿ ಕಚೇರಿಗಳಂತ ಇರ್ತಾವೆ, ಅವ್ರು ಅಲ್ಲಿ ಇನ್ಫಾರ್ಮ್ ಮಾಡಿದ್ರೆ, ನಾನು ಇಲ್ಲ, ನಾನು ಬಿಟ್ಟು ನಾನು ಇಷ್ಟು ವರ್ಷ ನಾನು ಈ ದೇಶದಿಂದ ಹೊರಗಡೆ ಹೋಗ್ತಾ ಇದ್ದೀನಿ, ಈ ಉದ್ದೇಶಕ್ಕೆ ಹೋಗ್ತಾ ಇದ್ದೀನಿ, ಸೊ ನನಗೆ ಅಲ್ಲಿದು ಸಿಟಿಸನ್ಶಿಪ್ ತಗೊಳ್ಬಹುದು ಅಥವಾ ಅಲ್ಲಿದು ವೀಸಾ ತಗೋಬಹುದು, ಹಂಗೇನಾದ್ರು ಮಾಹಿತಿ ಕೊಟ್ಟಿದ್ರೆ?
ಹೌದು, ಏನೇ ಮಾಹಿತಿ ಕೊಟ್ಟರು ಸರ್ ಅವ್ರು ನಮ್ಮ ಸಂವಿಧಾನದ ಪ್ರಕಾರ ನಡ್ಕೋಬೇಕಾಗುತ್ತೆ.
ಓಕೆ ಓಕೆ
ನಮ್ಮ ಸಂವಿಧಾನ ಸೆಕ್ಷನ್ 9, 5, 6, 7, 8 ಹೇಳಿದ್ದೀನಿ. ಸೆಕ್ಷನ್ 5 ದಿಂದ 13ವರೆಗೂ ಓದ್ಬಿಟ್ರೆ ಪ್ರತಿಯೊಬ್ಬ ವೀಕ್ಷಕರಿಗೂ ಗೊತ್ತಾಗತ್ತೆ. ನೀವು ಇವತ್ತು ಗೂಗಲ್ ನೋಡ್ಬೋದು, ಬುಕ್ ತೆಗೆದು ನೋಡ್ಬೋದು. 5 to 13 section ಓದ್ಬಿಟ್ರೆ ಒಂದು ದೇಶದ ನಾಗರಿಕತ್ವವನ್ನು ಮತ್ತೊಂದು ತಗೊಳ್ಬಾರ್ದು ಅನ್ನೋದನ್ನು ಕ್ಲಿಯರ್ ಆಗಿ ಹೇಳಿದ್ದಾರೆ.
ಓಕೆ
ಕ್ಲಿಯರ್ ಆಗಿ ಹೇಳಿದ್ಮೇಲೆ ನಾವು ಏನೇ ಮಾಹಿತಿ ಕೊಟ್ಟಲ್ಲಿ ತಗೊಂಡ್ರು ಆಗಲ್ಲ. ಈ ನಾಗರಿಕತ್ವವನ್ನು ಕಳ್ಕೊಂಡಲ್ಲಿ ತಗೋಬಹುದು ನಾವು. ಈ ನಾಗರಿಕತ್ವವನ್ನು ಕಳ್ಕೊಂಡಿವಿ ಅಂತ ಎಲ್ಲಿಯೂ ದಾಖಲಾತಿಗಳು ಇಲ್ಲ ಇವತ್ತಿನವರೆಗೂ. ಅವರು ಎಂದ ಇಲ್ಲಿ ಬರ್ತಾ ಇದಾರೆ ಅವತ್ತಿಂದ ಭಾರತ ದೇಶ ನಾಗರಿಕರು ಅನ್ನೋದನ್ನ ಹೇಳ್ಕೊಂತ ಬಂದಿದ್ದಾರೆ.
ಹೌದು, ಬೈ ಬರ್ತ್ ಅದು ಬಂದ್ಬಿಡ್ತದೆ.
ಅವ್ರು ಹೇಳ್ಕೊಂತನೂ ಬಂದಿದ್ದಾರೆ.
ಓಕೆ
ಈಗ ಅಲ್ಲಿ ಹೋಗಿದಾರ ಅನ್ನುವಂಥ ಅಜುಂಷನೇ ಇಲ್ಲ.
ಓಕೆ
ಅವ್ರು ನಮ್ಮ ನಾಗರಿಕತ್ವವನ್ನು ಕಳ್ಕೊಂಡಿಲ್ಲ ಅಂದ್ಮ್ಯಾಗ ಅಲ್ಲಿ ಪಡ್ಕೊಳ್ಳೋ ಪ್ರಶ್ನೆನೇ ಬರಲ್ಲ.
ಓಕೆ
ಅವ್ರು ಏನೇ ಮಾಡಿದ್ರು ಸಹ ನಮ್ಮ ಕಾಯ್ದೆಗೆ ವಿರುದ್ಧವಾಗಿ ಮಾಡಿದಾರೆ ಹೊರತಾಗಿ ನಮ್ಮ ಕಾಯ್ದೆ ಪ್ರಕಾರ ಅವ್ರು ನಡ್ಕೊಂಡಿಲ್ಲ ಅನ್ನೋದು ನನ್ನ ಸ್ಪಷ್ಟವಾದ ನಿರ್ಧಾರ.
ಮಾಡಿದ್ದರೆ, ಪೌರತ್ವ ಪಡೆದಿದ್ದರೆ, ಹಿಂಗೆ
ಎಸ್, ಅದೇ ಬ್ರಿಟನ್ನಲ್ಲಿ ಪೌರತ್ವ ಪಡೆದಿದ್ದರೆ ಅದು ನಮ್ಮ ಕಾನೂನಿಗೆ ಮಾಡಿದಂಥ ಅಪಮಾನ, ಅಪಮಾನ.
ಸಂವಿಧಾನಕ್ಕೆ ಮಾಡಿದಂತ. ಓಕೆ ಓಕೆ ಏನ್ ಹೇಳ್ಬೋದು ನೀವು ಕೊನೆಯದಾಗಿ ಈ ವಿಷಯಕ್ಕೆ?
ಕೊನೆಯದಾಗಿ ಅಂದ್ರೆ ಈಗ ತನಿಖೆ ಹಂತದಲ್ಲಿದೆ. ಹೈಕೋರ್ಟು ಏನ್ ಡೈರೆಕ್ಷನ್ ಮಾಡುತ್ತಾ ನೋಡ್ತಾರ. ತನಿಖೆಯಲ್ಲಿ ಎಲ್ಲ ದಾಖಲಾತಿಗಳ ಮೇಲೆ ಸಿಗತ್ತೆ. ಇದೇನು ರಾಜಕೀಯ ಪ್ರೇರಿತ ಅಂತ ಮಾತಾಡಿ ಇವತ್ತಿನ ದಿವಸ ಇಲ್ಲ ಅನ್ನುವಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಈಗ ಇಲ್ಲ ನಾನೇನೋ ಬಾಯ್ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ, ನಿಮ್ಗೆ ನೋವಾಗಿದ್ರು ಅನ್ನುವಂಥ ಪ್ರಶ್ನೆ ಇಲ್ಲ. ಬೇರೆ ದೇಶದ ನಾಗರಿಕತ್ವ ತಗೊಂಡ್ರೆ is A document.
Okay
Document ಸಿಕ್ಕಾಗ ಆ ಡಾಕ್ಯುಮೆಂಟ್ ಇದ್ದಾಗ ಕೋರ್ಟು ಅದಕ್ಕೆ ತಕ್ಕಂಗೆ ಏನು ಪನಿಷ್ಮೆಂಟ್ ಮಾಡ್ಬೇಕಂತ ನಮ್ಮ ಕಾಯ್ದೆಯೊಳಗಿದೆ, ಅದನ್ನ ಕಂಪಲ್ಸರಿ ಪನಿಷ್ಮೆಂಟ್ ಮಾಡುತ್ತಾ ರಾಹುಲ್ ಗಾಂಧಿ ಅವರು ಅದನ್ನೆಲ್ಲ ಅನುಭವಿಸ್ಲಿಕ್ಕೆ ಸಿದ್ಧರಾಗಬೇಕು ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ವೀಕ್ಷಕರಿಗೆ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಓಕೆ ವೀಕ್ಷಕರೇ, ಕೇಳಿದ್ರಲ್ಲ, ಬಹಳ ಶಾರ್ಟ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀವಿ. ಕಾರಣ ಏನು ಅಂತ ಕೇಳಿದ್ರೆ, ಸ್ಪಷ್ಟವಾಗಿ ನೀವು ಸಂವಿಧಾನ ಇಷ್ಟು ತಿಳ್ಕೋಬೇಕು ಅಂತ. ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹೇಳುವಂತ ಪ್ರಕಾರ ಭಾರತದ ಸಂವಿಧಾನ ಅಂದ್ರೆ ಪ್ರಜಾಪ್ರಭುತ್ವದ ಇದು ದೊಡ್ಡ ಏನು ಭಗವದ್ಗೀತೆ, ಇದನ್ನು ಮುಟ್ಟೆ ಪ್ರಮಾಣ ಮಾಡ್ತಾರೆ. ಸೊ ಇನ್ನು ರಾಜಕಾರಣದ ವ್ಯವಸ್ಥೆ ಒಳಗಡೆ ಅಂತ ಕೇಳಿದ್ರೆ ಒಬ್ಬ ಜನಪ್ರತಿನಿಧಿ ನಾಗರಿಕತ್ವ ಇದ್ದಾಗ ಮಾತ್ರ ಆ ಒಂದು ವ್ಯವಸ್ಥೆಗೆ ಬರ್ತಾರೆ. ಸೊ ಹಾಗಾಗಿ ಈಗಾಗಲೇ ನಮ್ಮ ಕರ್ನಾಟಕ ಮೂಲದ ವಿಘ್ನೇಶ್ ಶಿಶಿರ್ ಅನ್ನೋರು ಅಲಹಾಬಾದ್ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಅವರು ಅರ್ಜಿ ಸಲ್ಲಿಸಿದ್ದಾರೆ. ನವೆಂಬರ್ 19, 2024 ವರದಿ ಕೊಡಬೇಕು ಅಂತ ಕೇಂದ್ರ ಗೃಹ ಸಚಿವಾಲಯಕ್ಕೆ ಕೋರ್ಟು ಕೂಡ ಸೂಚನೆ ಕೊಟ್ಟಿದೆ. ಹೀಗಾಗಿ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಆದರೆ ಸಂವಿಧಾನವನ್ನು ಹಿಡ್ಕೊಂಡು ಸಂವಿಧಾನದ ಬಗ್ಗೆ ಮಾತಾಡಿ, ಸಂವಿಧಾನ ನೀವು ಪ್ರತಿಪಕ್ಷದ ಪ್ರಧಾನಿಯವರಿಗೆ ಓದಿರಾ, ಸಂವಿಧಾನವನ್ನು ನೀವು ಏನು ತಿಳ್ಕೊಂಡಿದ್ದೀರಿ ಅನ್ನುವಂಥ ಒಬ್ಬ ವ್ಯಕ್ತಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ಸಿನ ಶಕ್ತಿ ರಾಹುಲ್ ಗಾಂಧಿಯವರು ಇವತ್ತು ದ್ವಿ ಪೌರತ್ವವನ್ನು ಪಡೀತಾರೆ ಅನ್ನುವ ಚರ್ಚೆಗಳು ಬಂದಾಗ ಆಶ್ಚರ್ಯ ಆಗುತ್ತೆ. ಸರ್ ಹೇಳಿದ್ರಲ್ಲ, ಇಲ್ಲಿ ಅತಿರೇಕದ ಭಾವನೆ, ಅತಿರೇಕದ ಅಹಂಕಾರ, ಅತಿರೇಕದ ವರ್ತನೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಸೊ ಹಾಗಾಗಿ ಅಕಸ್ಮಾತ್ ಒಂದ್ ವೇಳೆ ಸುಳ್ಳು ಹೇಳಿ ಪೌರತ್ವವನ್ನು ತಗೊಂಡಿದ್ರೆ ಬ್ರಿಟನ್ನದ್ದು, ಅವ್ರು ಬಹಳಷ್ಟು ಶಿಕ್ಷೆಗೆ ಒಳಪಡ್ತಾರೆ ಅನ್ನುವಂಥದ್ದಿದೆ. ಆದರೆ ಇದು ಅಕಸ್ಮಾತ್ ಅವರು ಪಡೆದಿಲ್ಲ, ತಗೊಂಡಿಲ್ಲ ಅಂದ್ರೆ ಇದು ಒಂದು ರಾಜಕೀಯ ಪ್ರೇರಿತ, ಸುಮ್ಮನೆ ಅವರು ವ್ಯಕ್ತಿತ್ವದ ತೇಜೋವಧೆ ಮಾಡುವಂಥದ್ದು, ರಾಜಕೀಯವಾಗಿ ಇದು ಒಂದು ಗುಲ್ಲು ಅನ್ನುವಂಥ ಮಾತುಗಳು ಅಷ್ಟು ಬಿಟ್ರೆ ಬೇರೆ ಏನೇನು. ಆದ್ರೆ ಈಗ ಎಲ್ಲ ಕಡೆ ಚರ್ಚೆ ನಡೆದಿರೋದು ಇದನ್ನ ಅವರು ವಿಘ್ನೇಶ್ವರ್ ಶಿಶಿರ್ ಅನ್ನೋರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ನೋಡಿದ್ದೀನಿ, ನನಗೆ ಗೊತ್ತಿದೆ, ನೀವು CBI ತನಿಖೆ ಕೊಡಬೇಕು, ತನಿಖೆ ಅದರ ಸ್ಪಷ್ಟತೆ ಗೊತ್ತಾಗತ್ತೆ 100% ಅಂತ ಅವ್ರು ವಾದ ಮಾಡಿದ್ದಾರೆ. ಸೊ ಇದು ಏನಾಗತ್ತೆ ಅನ್ನೋದು ಈಗಿನ ಕುತೂಹಲ. ಇವತ್ತು ನಮ್ಮ ಆಸ್ಕ್ ನ್ಯೂಸ್ ಬಂದು ನಮ್ಮ ವಕೀಲರಾದಂಥ S.S. ಮಿಟ್ಟಿಲ್ಕೋಡ್ ಅವರು ಎಲ್ಲ ಮಾಹಿತಿಗಳನ್ನು ಹೇಳಿದ್ದಾರೆ. ಅವರಿಗೆ ವೀಕ್ಷಕರ ಪರವಾಗಿ ತುಂಬ ಅಭಿನಂದನೆ ಸರ್.
ನಮಸ್ಕಾರ ಸರ್, ನಮಸ್ಕಾರ. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.